ರಮೇಶ್ ಜಾರು ನೋಡಿ ನಾನು ಅವ್ರಿಗೆ ಒಂದೇ ಮಾತನ್ನ ಹೇಳಿಕೆ ಬಯಸ್ತೇನೆ ಎಂ ಎಲ್ ಸಿ ಚುನಾವಣೆ ಸಾಕ್ಷಿ ಯಾರ ಸೊಕ್ಕಿನಿಂದ ಏನಾಯ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಲೀಡ್ ನನ್ನ ತಮ್ಮ ಚಂದ್ರ ಗೆದ್ರು ಇದೇ ಗ್ರಾಮೀಣ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಶತಾಯ ಗತಾಯ ನನ್ನನ್ನ ಸೋಲಿಸ್ಲೇಬೇಕು ಅಂತ ಬಂದಿದ್ರು ಅದಕ್ಕೆ ಜನ ಏನು ಉತ್ತರ ಕೊಡ್ತು ಅಂತ ಅದಕ್ಕೆ ಗೊತ್ತು ದೊಡ್ಡ ಹಾರವನ್ನ ತಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊರಳಿಗೆ ಹಾಕ್ತೀನಿ ನಾನು ನಾನೇ ಅವರನ್ನ ಗೆಲ್ಸಿದ್ದೆ ಹದಿನೆಂಟರಲ್ಲಿ ಈಗ ನಾನೇ ಸೋಲಿಸ್ತೀನಿ ಅಂತ ಅಂದಿದ್ರು ನಾನು ಇನ್ನೂವರೆಗೂ ಆ ಹಾರ ಎಲ್ಲಿದೆ ಅಂತ ನಾನು ಕಾಯ್ತಾ ಇದ್ದೀನಿ ನೋಡಿಯ ಗೆದ್ದ ಮೇಲೇನು ಆ ಉತ್ತರ ಕೊಡ್ಲಿಲ್ಲ ನಾನು ಅವ್ರಿಗೆ ಈ ಮಾತಿಗನು ನಾನು ಉತ್ತರ ಕೊಡೋದಿಲ್ಲ ತಸ್ಮೆ ನಮ್ಮ ಯಾರಿಗೆ ಸೊಕ್ಕು ಬಂದಿದೆ ಯಾರು ಏನ್ ಮಾಡಿದ್ದಾರೆ ಮುಂದಿನ ದಿನದಲ್ಲಿ ಅದಕ್ಕೂ ಒಂದು ಉತ್ತರ ಬರುತ್ತೆ ಇಡೀ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರ್ ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆನೆ ನಾನು ತಯಾರಿಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಯ ಅಂತಾರೋ ಇನ್ನೊಂದು ಕಣ್ಯ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತೀ ಅವರೆಲ್ಲ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಪಾಪ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾಹುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮಿ ನಾನು சாக்கார அவர் அல்வா